ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಮೊನ್ನೆ ಶುಕ್ರವಾರ ದಿಲ್ಲಿಯ JamaMasjid ಮೆಟ್ರೋ ರೈಲ್ವೆ ಸ್ಟೇಷನ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಒಂದಷ್ಟು ಯುವಕರು ನುಗ್ತಾರೆ. ಮಧ್ಯಾಹ್ನ ನಮಾಜ್ ಮುಗಿಸಿದ ಸಮಯ ಜಾಮಾ ಮಸ್ಜಿದ್ನಲ್ಲಿ ಮೆಟ್ರೋ ಸ್ಟೇಷನ್ ಒಳಗಡೆ ಬರ್ತಾರೆ. ಆ ಬ್ಯಾರಿಕೇಡನ್ನು ಮುರಿದು ದಾಟಿಕೊಂಡು ಹೋಗ್ತಾರೆ. ಯಾರೂ ಪಾಸು ತೋರಿಸೋದಿಲ್ಲ, ಕಾಯಿನು ಹಾಕೋದಿಲ್ಲ, ಟಿಕೆಟನ್ನು ತೋರಿಸೋದಿಲ್ಲ. ಇದ್ದಕ್ಕಿದ್ದ ಹಾಗೆ ವಾತಾವರಣ ಬಿಗುವಿನಿಂದ ಕೂಡತ್ತೆ, ಪ್ರಕ್ಷುಬ್ಧಗೊಳ್ಳತ್ತೆ. ಕೂಡಲೇ ಭದ್ರತಾ ಸಿಬ್ಬಂದಿಯವರು ಬಂದು ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತೆಗೆದುಕೊಂಡು ಬರ್ತಾರೆ. ಇಡೀ ಮೆಟ್ರೋ ಸ್ಟೇಷನ್ ಒಳಭಾಗದಲ್ಲಿ ಈ ಯುವಕರನ್ನ ಹೊರತುಪಡಿಸಿದ್ರೆ ಬೇರೆ ಯಾರೂ ಅಲ್ಲಿ ಕಾಣ್ತಾ ಇರೋದಿಲ್ಲ. ಇವರು ಬಂದಿರುವ ಧಾಟಿಯನ್ನು ನೋಡಿದರೆ ಅರಾಜಕತೆಯನ್ನು ಸೃಷ್ಟಿ ಮಾಡಲಿಕ್ಕಾಗಿಯೇ ಬಂದಿದ್ದಾರೆ ಅನ್ನುವ ರೀತಿಯಲ್ಲಿ ಅದು ಗೋಚರಿಸುತ್ತೆ. ಅಂಥದ್ದೊಂದು ವಿಡಿಯೋ ಇವತ್ತು ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಇದನ್ನು ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನು ಪ್ರತಿಭಟಿಸಿ ಯುವಕರು ಮಾಡಿದಂಥ ಪ್ರದರ್ಶನ ಇದು ಅಂತ ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದೆ. ಅದರ ವಾಸ್ತವವಾಗಿ ವಕ್ಫ್ ಕಾಯ್ದೆ ತಿದ್ದುಪಡಿಗೂ ಮತ್ತು ಮೆಟ್ರೋ ಸ್ಟೇಷನ್ನಲ್ಲಿ ಆದಂಥ ಈ ಕೃತ್ಯಕ್ಕೂ ಏನು ಸಂಬಂಧ ಇಲ್ಲ. ಹಾಗಾದರೆ ಈಗ ಏನು ಹೆದರಿಸ್ಕೊಂಡು ಓಡಾಡ್ತಾ ಇದ್ದಾರಲ್ಲ All India Muslim Personal Law ಬೋರ್ಡ್ನವರು, ಇತರ ಮುಸ್ಲಿಂ ಸಂಘಟನೆಗಳು, ಮೌಲಾನಗಳು, ಮೌಲ್ವಿಗಳು, ಮಾರ್ಚ್ನಲ್ಲಿ ವಕ್ಫ್ ಕಾಯ್ದೆ ತಿದ್ದುಪಡಿ ಏನಾದರೂ ಮಾಡಿಬಿಟ್ರೆ ಸಂಸತ್ತಿನಲ್ಲಿ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತ ಏನು ಗಲಾಟೆ ಮಾಡ್ತಾ ಎಲ್ಲ ಕಡೆ ಹೇಳ್ಕೊಂಡು ಪತ್ರಿಕಾಗೋಷ್ಠಿ ಮಾಡಿ ಎಲ್ಲ ಊರಿನ ನಮಾಜ್ಗಳಲ್ಲಿ ಹೇಳ್ತಾ ಇದ್ದಾರಲ್ಲ, ಹಾಗಾದರೆ ಈ ದೇಶದಲ್ಲಿ ದೊಡ್ಡ ರಾದ್ಧಾಂತ ಆಗಲಿದೆಯಾ, ಗಲಾಟೆ ಆಗ್ಬಿಡುತ್ತಾ? ಹೇಗೆ Shaheenbagh ಸಂದರ್ಭದಲ್ಲಿ ಆಯ್ತಲ್ಲ ಅದೇ ರೀತಿಯಾದಂಥ ಒಂದು ವಾತಾವರಣ ಸೃಷ್ಟಿಯಾಗತ್ತಾ, ಪ್ರಕ್ಷುಬ್ಧತೆ ಉಂಟಾಗತ್ತಾ? ಇದು ಸದ್ಯಕ್ಕೆ ನಾವು ಆಲೋಚನೆ ಮಾಡಬೇಕಾದಂಥ ವಿಚಾರ. ಒಂದು ಪ್ರತಿಭಟನೆ ಎಲ್ಲಿವರೆಗೂ ನಡೆಯುತ್ತೆ? ಇದಕ್ಕೊಂದು ಸ್ಪಷ್ಟವಾದ ಉತ್ತರ ಹೇಳಬೇಕು ಅಂತಂದರೆ, ಇದು ಫಿಲಾಸಫಿಕಲ್ ಲಾಜಿಕಲ್ ಆಗಿ ನಿಮ್ಗೆ ಹೇಳಬೇಕು ಅಂತಂದರೆ, ಯಾವ ಪ್ರತಿಭಟನೆಯನ್ನು ನಾವು ಸಹಿಸಿಕೊಳ್ತೇವೋ ಅಲ್ಲಿವರೆಗೂ ಆ ಪ್ರತಿಭಟನೆ ನಡೆಯುತ್ತೆ. ಯಾವತ್ತು ಪ್ರತಿಭಟನೆಗೆ ನಾವು ತಿರುಗುಬಾಣವನ್ನು ಹೂಡ್ತೀವೋ ಆವಾಗ ಪ್ರತಿಭಟನೆ ತಂತಾನೆ ನಿಂತು ಹೋಗುತ್ತೆ. ಭಾಳ ಸುಲಭವಾದ. ಇವತ್ತು ಎಲ್ಲರೂ ಹೇಳೋದೇನು, ಸಿ ಎ ಎ ಸಂದರ್ಭದಲ್ಲಿ ಹೇಗೆ ಶಾಹೀನ್ ಬಾಗ್ನಲ್ಲಿ ಆಯಿತೋ ಅದೇ ಮಾದರಿಯಲ್ಲಿ ನಾವು ಹೋರಾಟ ಮಾಡ್ತೀವಿ. ಹಾಗಾದರೆ ಶಾಹೀನ್ ಬಾಗ್ನಲ್ಲಿ ಏನಾಯಿತು? ಶಾಹೀನ್ ಬಾಗ್ನಲ್ಲಿ ಸುಮಾರು ಪ್ರತಿ ದಿವಸ ಒಂದು ನಾಲ್ಕೈದು ಸಾವಿರ ಜನ ಹೆಣ್ಮಕ್ಳು ಮಕ್ಕಳು ಬೆಳಗ್ಗೆ ಎದ್ದ ತಕ್ಷಣ ಬಂದು ಕೂತ್ಕೊಳ್ಳೋರು. ಒಂದಷ್ಟು ಜನ ಅಲ್ಲೇ ಝಂಡಾ ಹೂರಿದ್ರು. ಬೆಳಗ್ಗೆ ಬಂದವರು ರಾತ್ರಿವರೆಗೂ ಅಲ್ಲೇ ಇರೋರು. ಮೈಕ್ನಲ್ಲಿ ಹಾಡುಗಳು ನಡೆಯೋವು, ಭಾಷಣಗಳು ನಡೆಯೋವು, ಬಂದ ಜನ ಭೇಟಿಯಾಗೋರು, ಟಿ ವಿ ಚಾನಲ್ನವ್ರು ಬರೋ ಒಂದು ರೀತಿಯ ಜಾತ್ರೆಯ ವಾತಾವರಣ ಅಲ್ಲಿತ್ತು.
ಕೇಳಿದರೆ ಪ್ರೊಟೆ ಪ್ರೊಟೆಸ್ಟ್ ಮಾಡುವಂಥ ಕಾಗಜ ನಹಿ ದಿಖಾಯಂಗೆ, ಕಾಗಜ ನಹಿ ದಿಖಾಯಂಗೆ ಅನ್ನುವಂಥ ಕೂಗುಗಳನ್ನು ನೀವು ಘೋಷಣೆಗಳನ್ನು ಅಲ್ಲಿ ಕೇಳಬಹುದಾಗಿತ್ತು. ಗಂಡಸರ ಸಂಖ್ಯೆ ಕಡಿಮೆ ಇತ್ತು, ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಇತ್ತು. ಅವರು ಬಹಳಷ್ಟು ಜನ ಬುರ್ಖಾಗಳನ್ನು ಹಾಕ್ಕೊಂಡಿದ್ರು, ಮಕ್ಕಳನ್ನು ಜೊತೆಗೆ ಕರ್ಕೊಂಬಂದಿದ್ರು. ಮಧ್ಯಾಹ್ನ ಊಟ ನಡೀತಾ ಇತ್ತು. ಉಳಿದ ಎಲ್ಲ ರೀತಿಯದಾದಂಥ ಸಕಲ ಸೌಕರ್ಯಗಳು ಇದ್ದಂಥ ಜಾಗ, ಅತ್ಯಂತ ಜನನಿಬಿಡವಾದಂಥ ಪ್ರದೇಶ ಆಗಿರೋದ್ರಿಂದ ಇಡೀ ದಿಲ್ಲಿಯ ಎಲ್ಲ ಜನರಿಗೂ ಭಾಳ ದೊಡ್ಡ ಮಟ್ಟದ ತಲೆನೋವಾಗಿ ಪರಿಣಮಿಸ್ತಿತ್ತು. ಇದು ಯಾವಾಗ ನಡೀತು? ಹದಿನೈದು ಡಿಸೆಂಬರ್ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಶುರುವಾಗುತ್ತೆ, ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಕ್ಕೆ ಮುಗಿಯುತ್ತೆ. ಇನ್ನೊಂದು ಸಲ ಕೇಳಿಸ್ಕೊಳ್ಳಿ, ಹದಿನೈದು ಡಿಸೆಂಬರ್ ಎರಡು ಸಾವಿರದ ಹತ್ತೊಂಬತ್ತಕ್ಕೆ ಶುರುವಾಗುತ್ತೆ, ಇಪ್ಪತ್ನಾಲ್ಕು ಮಾರ್ಚ್ ಎರಡು ಸಾವಿರದ ಇಪ್ಪತ್ತಕ್ಕೆ ಕೊನೆಗೊಳ್ಳುತ್ತೆ. ಇದನ್ನು ಜಾಗತಿಕ ಮಾಧ್ಯಮಗಳಲ್ಲಿ ಯಾವ ರೀತಿ ಬಿಂಬಿಸಲಾಗುತ್ತೆ ಅಂದರೆ, ಭಾರತದಲ್ಲಿರುವಂಥ ಎಲ್ಲ ಮುಸಲ್ಮಾನರು ಕೂಡ C A N R C ವಿರುದ್ಧ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಏಕೆಂದರೆ ರಾಷ್ಟ್ರದ ರಾಜಧಾನಿ ಅದು. ಅದನ್ನು ಬಿಟ್ಟರೆ ಒಂದು ಸ್ವಲ್ಪ ಜನ ಲಕ್ನೋಲ್ಲಿ ಕೂತಿದ್ರು, ಒಂದಷ್ಟು ಜನ ಕಾನ್ಪುರಲ್ಲಿ ಕೂತಿದ್ರು. ಅದು ಯಾವುದು ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗಲೇ ಇಲ್ಲ. ಬೇರೆ ಎಲ್ಲಿಯೂ ಈ ಮಟ್ಟದ ಯಾವ ಶಾಹೀನ್ ಬಾಗ್ನಲ್ಲಿ ಆಯ್ತಲ್ಲ ಅಷ್ಟು ದೊಡ್ಡ ಮಟ್ಟದ ಪ್ರತಿಭಟನೆಯನ್ನು ಎಲ್ಲಿಯೂ ಮಾಡಲಿಲ್ಲ. ಅಲ್ಲಿ ಕೂಡ ಅದೇ ಜನ ಯಾರು ಇವತ್ತಿರ್ತಾರೋ ನಾಳೆ ಬೆಳಗ್ಗೆನೂ ಅವರೇ ಇರೋದು, ಅವರ ತಂಗಿ, ಅವರ ಅಕ್ಕ, ಅವರ ಅಣ್ಣ, ಅವ್ರ ತಮ್ಮ ಬಂದು ಕೂತ್ಕೊಳ್ಳೋರು. ಇದಕ್ಕೆ ಪೇಮೆಂಟ್ ಕೊಡಲಾಗ್ತಾ ಇತ್ತು ಅಂತ ಅದಾದಮೇಲೆ ಎಲ್ರಿಗೂ ಗೊತ್ತಾಯಿತು. ಬೇರೆ ಬೇರೆ ಪಕ್ಷಗಳು ಇದಕ್ಕೆ ಫಂಡಿಂಗ್ ಮಾಡ್ತಾ ಇದ್ವು. ಈಗ ಅದ್ರ ಬಗ್ಗೆ ಸ್ಪಷ್ಟವಾದ ಮಾಹಿತಿ ಬರ್ತಾ ಇದೆ. ವಿದೇಶಿ ಫಂಡಿಂಗ್ ಜಾರ್ಜ್ ಸೋರೋಸ್ ಥರದವರು ಎಲ್ಲ ದುಡ್ಡು ಹಾಕ್ತಾ ಇದ್ರು ಇದಕ್ಕೆ, ಓಪನ್ ಸೊಸೈಟಿ ಫೌಂಡೇಶನ್ ಥರ. ಡೀಪ್ ಸ್ಟೇಟ್ ಅನ್ನೋದು ಇದ್ರ ಹಿಂದೆ ಇತ್ತು. ಎಲ್ಲ ವಿಚಾರಗಳು ಎಲ್ಲರಿಗೂ ಗೊತ್ತಾಗ್ತಾ ಇದ್ದಾವೆ. ಸ್ವತಃ ಅಮಿತ್ ಶಾ ಅವರು ಯಾರೂ ಈ ದೇಶದ ಮುಸಲ್ಮಾನರ ಕಾಗದವನ್ನು ಕೇಳೋದಿಲ್ಲ, ನಿಮ್ಮ ಅಧಿಕೃತ ದಾಖಲೆಯನ್ನು ಕೇಳೋದಿಲ್ಲ ಅಂತ ಹೇಳಿದಾಗಲೂ ಇವರು ಯಾವುದೇ ರೀತಿಯ ಪ್ರೊಟೆಸ್ಟನ್ನು ನಿಲ್ಲಿಸಲಿಕ್ಕೆ ಸಿದ್ಧರಿರಲಿಲ್ಲ. ಹಾಗಾದರೆ ಹೇಗೆ ನಿಂತೋಯ್ತದು? ಹೇಗೆ ನಿಂತೋಯ್ತು ಅಂದರೆ, ಇದ್ದಕ್ಕಿದ್ದ ಹಾಗೆ ಕೊರೋನಾ ಬರುತ್ತೆ. ಕೊರೋನಾ ಬಂದ ದಿವಸ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಇದ್ದಕ್ಕಿದ್ದ ಹಾಗೆ ಜೆ ಸಿ ಬಿ ಬುಲ್ಡೋಸರ್ಗಳೆಲ್ಲ ಅಲ್ಲಿ ಬರ್ತವೆ. ಬಂದು ಯಾವ ಟೆಂಟನ್ನು ಇವ್ರು ಹಾಕಿರ್ತಾರೆ ಆ ಟೆಂಟಿನ ಸಮೇತ ಆ ಜಾಗವನ್ನು ಖಾಲಿ ಮಾಡಲಾಗತ್ತೆ. ಏಕೆಂದರೆ ಅಲ್ಲಿ ಜ ಒಂದು ಜಾಗದಲ್ಲಿ ಏಕಕಾಲಕ್ಕೆ ಜಾಸ್ತಿ ಜನ ಇರಬಾರ್ದು ಅನ್ನುವಂಥ ಒಂದು ಕಾಯ್ದೆಯನ್ನು ಲಾಗು ಮಾಡಲಾಗತ್ತೆ. ಎಲ್ಲರೂ ಸಂಧಿಯಲ್ಲಿ ಗೊಂದಿಯಲ್ಲಿ ನಿಂತು ಈ ಶಾಂತಿ ಬಾಂಧವರು ಏನಿದ್ದಾರೆ ಏನು ನಡೀತಾ ಇದೆ ಅಂತ ನೋಡ್ತಾ ಇರ್ತಾರೆ. ನೋಡಿ ನೋಡ್ತಾ ಇರೋಂಗೆ ಶಾಹೀನ್ ಬಾಗ್ ಅನ್ನುವಂಥ ಈ ಪ್ರತಿಭಟನೆ ಏನು ಹೇಳ್ತಾ ಇದ್ದಾರಲ್ಲ ಇವರು, ಆ ಪ್ರತಿಭಟನೆ ಪತನಗೊಂಡು ಬಿಡತ್ತೆ. ಅಲ್ಲಿಗೆ ಸಿ ಎ ಎನ್ ಆರ್ ಸಿನೂ ಹೊರಟೋಗತ್ತೆ. ಅದಾದಮೇಲೆ ಸಿ ಎ ದಾರಿ ಮಾ ಇದು ಜಾರಿ ಮಾಡಿ ಆಯಿತು. ಎಲ್ಲ ಡಿಸ್ಟ್ರಿಕ್ಟ್ ಮ್ಯಾಜಿಸ್ಟ್ರೇಟ್ಗಳು ಎಂಟ್ರಿಗಳನ್ನು ಮಾಡ್ತಾ ಇದ್ದಾರೆ, ಅದ್ರ ಕೆಲಸ ಅದು ನಡೀತಾ ಇದೆ ಆಯಾ ರಾಜ್ಯಗಳಲ್ಲಿ. ಆದರೆ ಇವ್ರ ಹೋರಾಟ ಇದ್ದಕ್ಕಿದ್ದ ಹಾಗೆ ಸ್ಥಗಿತಗೊಳ್ಳುತ್ತೆ, ಸ್ತಬ್ಧಗೊಳ್ಳುತ್ತೆ. ಕಾರಣ ಕೇಳಿದರೆ ಕೋವಿಡ್ ಕಾರಣಕ್ಕೋಸ್ಕರ ಸ್ತಬ್ಧಗೊಳಿಸಲಾಗಿದೆ. ಅಂದರೆ ಒಂದು ಬುಲ್ಡೋಸರ್ ಹಂಚ ತೊಗೊಂಡು ಹೋಗೋದ್ರಿಂದಾಗಿ ಒಂದು ಪ್ರತಿಭಟನೆ ನಿಂತು ಹೋಗತ್ತೆ ಅಂದರೆ ಅದಕ್ಕೆ ಅದು ಎಷ್ಟು ನಾಜೂಕಾಗಿತ್ತು ಅನ್ನುವುದನ್ನು ಆಲೋಚನೆ ಮಾಡಿ.
ಅದಕ್ಕಿಂತ ಹಿಂದೆ ಹೋಗಿ ರಾಮಲೀಲಾ ಮೈದಾನದಲ್ಲಿ ಅಣ್ಣಾ ಹಜಾರೆ ಅವರು ನಡೆಸಿದಂಥ ಪ್ರತಿಭಟನೆ. ಇದೇ ಕ್ರೇಜಿವಾಲು ಮಧ್ಯಸ್ಥಿಕೆ ವಹಿಸಲಿಕ್ಕೆ ಸರ್ಕಾರ ಜೊತೆ ಮಾತುಕತೆ ಆಡ್ತಾ ಇದ್ದಂಥ ವ್ಯಕ್ತಿ, ಕಾಂಗ್ರೆಸ್ಸಿನ ಸರ್ಕಾರ. ನಿಮಗೆ ಇಂಥವರು ಹೋಗಿಲ್ಲ ಪ್ರೊಟೆಸ್ಟ್ನಲ್ಲಿ ಅಂತ ನೀವು ಹೇಳೋ ಹಾಗಿಲ್ಲ. ದೊಡ್ಡ ದೊಡ್ಡ ಪೊಲೀಸ್ ಅಧಿಕಾರಿಗಳಿಂದ ಹಿಡಿದು ದೊಡ್ಡ ದೊಡ್ಡ ದಿಗ್ಗಜರು, ಎಲ್ಲ ಕ್ಷೇತ್ರದ ದಿಗ್ಗಜರು, ಲೇಖಕರು, ಕಲಾವಿದರು, ನಟರು, ವಿಜ್ಞಾನಿಗಳು, ರಾಜಕಾರಣಿಗಳು ಎಲ್ಲರೂ ಹೋಗೋರು ವೇದಿಕೆ ಮೇಲೆ ಹೋಗಿ ಅಣ್ಣಾ ಹಜಾರೆ ಪಕ್ಕ ಫೋಟೋ ತೆಗೆಸ್ಕೊಳ್ಳೋರು. ಇಡೀ ರಾಮಲೀಲಾ ಮೈದಾನದಲ್ಲಿ ಲಕ್ಷೋಪಲಕ್ಷ ಜನ ನೆರೆಯೋರು. ಒಂದು ದೊಡ್ಡ ಜಾತ್ರೆಯ ರೀತಿಯಲ್ಲಿ ಜನ ಸೇರ್ತಾಯಿದ್ರು. ಕೇಳಿದರೆ ನಾವು ಈ ದೇಶಕ್ಕೋಸ್ಕರ ಮಾಡ್ತಾ ಇರುವಂಥ ಹೋರಾಟ. ಒಂದು ದಿವಸ ಬೆಳಗಿನ ಜಾವ ಕಾಂಗ್ರೆಸ್ ಸರ್ಕಾರ ಬರುತ್ತೆ, ಬಂದದ್ದೇ ಯಾವ ರೀತಿಯಾಗಿ ಆ ಪೆಂಡಾಲನ್ನು ಕಿತ್ತು ಬಿಸಾಕತ್ತೆ ಅಂತಂದರೆ, ನಮ್ಮ ಪತಂಜಲಿ ಮಹಾರಾಜ್ ಇದಾರಲ್ಲ, ಅವರು ಕೂಡ ಮಹಿಳೆಯ ಸೀರೆಯನ್ನು ಉಟ್ಕೊಂಡು ಓಡೋಗ್ತಾರೆ. ಆ ಸ್ಥಿತಿಗೆ ಆ ಪ್ರತಿಭಟನೆಯನ್ನು ಒಂದೇ ದಿವಸದಲ್ಲಿ ಮುಚ್ಚಾಕಲಾಗತ್ತೆ, ನಿಲ್ಲಿಸಲಾಗತ್ತೆ. ಅಂದರೆ ಸರ್ಕಾರ ಯಾವಾಗ ಮನಸ್ಸು ಮಾಡುತ್ತೋ ಅವತ್ತು ಎಂಥ ಪ್ರತಿಭಟನೆ ಇದ್ರೂ ನಿಲ್ಲುವುದು ಅನಿವಾರ್ಯವಾಗತ್ತೆ. ಇನ್ನೊಂದು ಹೇಳ್ಬಿಡ್ತೀನಿ, ಇದು ಫಾರ್ಮರ್ಸ್ ಪ್ರೊಟೆಸ್ಟು ಡೆಲ್ಲಿಯಲ್ಲಿ ನಡೆದದ್ದು, ಸಿಂಘು ಬಾರ್ಡರ್ನಲ್ಲಿ ನಡೆದದ್ದು. ನರೇಂದ್ರ ಮೋದಿಯವರು ರೈತರಿಗೆ ಒಳ್ಳೆಯದಾಗಲಿ ಅಂಥೇಳಿ, ಕೃಷಿ ಕಾರ್ಮಿಕರಿಗೆ ಒಳ್ಳೆಯದಾಗಲಿ ಅಂತ ಮೂರು ಕೃಷಿ ಕಾಯ್ದೆ ತಿದ್ದುಪಡಿಯನ್ನು ಮಾಡ್ತಾರೆ. ಇದನ್ನು ಬಳಸಿಕೊಂಡು ಖಲಿಸ್ತಾನಿ ಶಕ್ತಿಗಳು, ಬೇರೆ ಬೇರೆ ವಿಧ್ವಂಸಕ ಶಕ್ತಿಗಳು, ವಿದೇಶಿ ಶಕ್ತಿಗಳು ನಿರಂತರವಾಗಿ ಬಾರ್ಡರ್ನಲ್ಲಿ ಅರಾಜಕತೆಯನ್ನು ಸೃಷ್ಟಿ ಮಾಡಿ ಒಂದು ಊರನ್ನೇ ಮಾಡಿಬಿಡುತ್ತಾರೆ. ನರೇಂದ್ರ ಮೋದಿಯವರು ನವೆಂಬರ್ ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಈ ಕೃಷಿ ಕಾಯ್ದೆಯನ್ನು ವಾಪಸ್ ತಗೋತಾರೆ. ಮುಂದೆ ಡಿಸೆಂಬರ್ ಹನ್ನೊಂದನೇ ತಾರೀಕಿಗೆ ಈ ಪ್ರತಿಭಟನೆ ನಿಂತು ಹೊರಟೋಗತ್ತೆ. ಅಂದರೆ ಸರ್ಕಾರ ಯಾವಾಗ ಮನಸ್ಸು ಮಾಡುತ್ತೋ ಅವಾಗ ಪ್ರತಿಭಟನೆ ನಿಲ್ಲುತ್ತೆ. ಸರ್ಕಾರಕ್ಕೆ ಎಂಥ ಪವರ್ ಇರುತ್ತೆ ಅಂದರೆ, ಎಂಥ ಪ್ರತಿಭಟನೆಯಾದರೂ ಹತ್ತಿಕ್ಕಬಲ್ಲ, ನಿಲ್ಲಿಸಬಲ್ಲಂತ ಅದಕ್ಕೊಂದು ನೆಟ್ವರ್ಕ್ ಅವ್ರ ಕೈಯಲ್ಲಿರುತ್ತೆ. ಅಲ್ಲಿ ನಡೆಯುವಂಥ ಪ್ರತಿಯೊಂದು ಕದಲಿಕೆಗಳು ಕೂಡ ಸರ್ಕಾರಕ್ಕೆ ತಲುಪ್ತಾ ಇರುತ್ತೆ. ಅದರ ಸರ್ಕಾರ ಕೆಲವು ಬಾರಿ ವಿಳಂಬ ಧೋರಣೆಯನ್ನು ಅನುಸರಿಸ್ತಾ ಇರುತ್ತೆ. ಉದಾಹರಣೆಗೆ ಈಗ ಶಾಹೀನ್ ಬಾಗ್ ಪ್ರಕರಣವನ್ನು ತೆಗೆದುಕೊಳ್ಳಿ. ಶಾಹೀನ್ ಬಾಗ್ ಪ್ರಕರಣ ನಡೆದ ಸಂದರ್ಭದಲ್ಲಿ ಮುಂದೆ ಆಮ್ ಆದ್ಮಿ ಪಕ್ಷದ ಚುನಾವಣೆ ಇರುತ್ತೆ. ಅಲ್ಲಿ ಆ ಚುನಾವಣೆ ಇದ್ದ ಸಂದರ್ಭದಲ್ಲಿ ಅನುಕೂಲ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ಸರ್ಕಾರ ಈ ರೀತಿ ಮಾಡ್ತು ಅನ್ನುವಂಥ ತಂತ್ರಗಾರಿಕೆ ನಡೆಸ್ತು ಅನ್ನುವಂಥ ಕೂಡ ಇವತ್ತು ಅದರ ಬಗ್ಗೆ ಕೇಳಿ ಬರ್ತಾ ಇರುವಂಥ ವಿಚಾರ. ಈಗ ವಿಷಯಕ್ಕೆ ಬರೋಣ, ನಮ್ಮ ವಕ್ಫ್ ಕಾಯ್ದೆ ತಿದ್ದುಪಡಿಗೆ ಸಂಬಂಧಪಟ್ಟಾಗೆ. ವಕ್ಫ್ ಕಾಯ್ದೆ ತಿದ್ದುಪಡಿ ಸಂಬಂಧಪಟ್ಟಾಗಿ ಇವರೇನು ಹೇಳ್ತಾರೆ, ನಾವು ರಕ್ತದ ಕಾಲುವೆಯನ್ನೇ ಹರಿಸ್ತೀವಿ, ರೋಡ್ನಲ್ಲಿ ಬರ್ತೀವಿ. ಈ ಹಿಂದೆ ಆರ್ಟಿಕಲ್ ಮುನ್ನೂರ ಎಪ್ಪತ್ತನ್ನು ರದ್ದು ಮಾಡ್ತೀವಿ ಅಂತ ಪ್ರಣಾಳಿಕೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ಪ್ರಣಾಳಿಕೆಯಲ್ಲಿ ಹಾಕಿದಾಗ, ಸಂಕಲ್ಪ ಪತ್ರದಲ್ಲಿ ಹಾಕಿದಾಗ ಕಾಶ್ಮೀರದ ಮುಖ್ಯಮಂತ್ರಿ ಅವರ ಅಪ್ಪ ಏನು ಹೇಳಿದ್ರು ಹೇಳಿ? ಒಮರ್ ಅಬ್ದುಲ್ಲಾ ಅವರಪ್ಪ, ರಕ್ತದ ಕಾಲುವೆ ಹರಿದು ಹೋಗತ್ತೆ ಕಾಶ್ಮೀರದಲ್ಲಿ ಅಂತ ಹೇಳಿದರು ಫಾರೂಕ್ ಅಬ್ದುಲ್ಲಾ. ಇವತ್ತು ಕಾಲುವೆ ಹರಿತಾ ಇದೆ, ಯಾವುದ್ರದ್ದು ರಕ್ತದ್ದಲ್ಲ, ಝೇಲಂ ನದಿ ಹರಿದು ಹೋಗ್ತಾ ಇದೆ, ಯಾವ ಅದು ನಿರಾತಂಕವಾಗಿ ನಡೀತಾ ಇದೆ. ಜನವರಿ ಇಪ್ಪತ್ತಾರಕ್ಕೆ ಝೆಂಡಾ ಹಾರಿಸ್ತಾ ಇದ್ದಾರೆ. ನಿಮ್ಮ ಧ್ವಜವನ್ನು ಹೊತ್ಕೊಂಡು ಹೋಗ್ಲಿಕ್ಕೆ ಯಾರು ಇರೋದಿಲ್ಲ ಅಂತ ಹೇಳಿದ್ರು ಅವರು. ಕಂಧಾ ನಹಿ ಮೇಲೆಗ ಆಪ್ಕೋ ಝಂಡಾ, ಆಪ್ಕಾ ಝಂಡಾಕು ಅಂತ ಹೇಳಿದ್ರು. ನಿಮ್ಮ ಧ್ವಜವನ್ನು ಎತ್ತಲಿಕ್ಕೆ ಯಾರು ಇರೋದಿಲ್ಲ ಅಂತ ಹೇಳಿದರು. ಇವತ್ತು ಜನವರಿ ಇಪ್ಪತ್ತಾರು ಆಗಸ್ಟ್ ಹದಿನೈದಕ್ಕೆ ಅಲ್ಲಿ ಹಬ್ಬದ ರೀತಿಯಲ್ಲಿ ಆಚರಿಸಲಾಗುತ್ತೆ. ಮೆಹಬೂಬಾ ಮುಫ್ತಿ ಇದು ಸಾಧ್ಯವಿಲ್ಲದ ಮಾತು, ನನ್ನ ಹೆಣದ ಮೇಲೆ ಮಾಡಿ ನೀವು ಆರ್ಟಿಕಲ್ ಮುನ್ನೂರ ಎಪ್ಪತ್ತರ ರದ್ದು ಅಂತ ಹೇಳಿದ್ರು. ಏನು ಮಾಡಲಿಕ್ಕಾಗಲ್ಲ. ಅಕ್ಬರುದ್ದೀನ್ ಓವೈಸಿ ಅಂತ ಒಬ್ಬ ಇದ್ದಾನೆ, ಅಸಾದುದ್ದೀನ್ ಓವೈಸಿಯ ಮರಿ ಆತ. ಈತ ಹದಿನೈದು ನಿಮಿಷ ಕರೆಂಟ್ ಆಫ್ ಮಾಡಿ ಈ ದೇಶದ ಹಿಂದೂಗಳಿಗೆ ಏನು ಮಾಡ್ತೀನಿ ಅಂತ ಹೇಳಿದ್ದ. ತಾಕತ್ತಿದ್ರೆ ನರೇಂದ್ರ ಮೋದಿ ಹೈದರಾಬಾದಿಗೆ ಕಾಲಿಟ್ಟು ನೋಡಲಿ, ಅವ್ ನಾವು ಯಾರು ಅಂತ ತೋರಿಸ್ತೀವಿ ಅಂತ ಹೇಳಿದ್ದ. ಇವತ್ತು ಅಕ್ಬರುದ್ದೀನ್ ಓವೈಸಿ ಎಲ್ಲಿದ್ದಾನಂತ ಯಾರಿಗೂ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ದಯವಿಟ್ಟು ಕೆಳಗೆ ಕಮೆಂಟ್ ಬಾಕ್ಸಲ್ಲಿ ನನಗೆ ಹಾಕಿ. ಆತ ಈಗ ಕೋರ್ಟಿನಲ್ಲಿ ನಾನು ಹೇಳಿದ ಅರ್ಥವೇ ಬೇರೆ, ನಾನು ಆ ಅರ್ಥದಲ್ಲಿ ಹೇಳಿಲ್ಲ ಅಂತ ಹೋಗಿ ಕಾಲು ಬೀಳ್ತಾನೆ. ಅಷ್ಟೇ ಅಲ್ಲ, ಈಗ ಅವನು ದಾಸೋಹಗಳನ್ನು ನಡೆಸ್ತಾ ಇದ್ದಾನೆ ಅಲ್ಲಿ. ಯಾವ ನರೇಂದ್ರ ಮೋದಿ ತಾಕತ್ತಿದ್ರೆ ಹೈದರಾಬಾದಿಗೆ ಬರಲಿ ಅಂತ ಇದ್ನೋ ಅಂತ ನರೇಂದ್ರ ಮೋದಿ ಇಡೀ ದೇಶದ ಪ್ರಧಾನಿ ಆಗ್ತಾರೆ, ಹೈದರಾಬಾದಿಗೆ ಹತ್ತಾರು ಸಲ ಬಂದು ಹೋಗ್ತಾರೆ. ಅಷ್ಟೇ ಅಲ್ಲ, ಸರ್ಕಾರವನ್ನು ರಚನೆ ಮಾಡುವ ಮಟ್ಟಿಗೆ ಅಲ್ಲಿ ಬೆಳೀತಾರೆ. ಅಕ್ಬರುದ್ದೀನ್ ಓವೈಸಿಗೆ ಏನು ಮಾಡಲಿಕ್ಕಾಗಲ್ಲ. ಅಸಾದುದ್ದೀನ್ ಓವೈಸಿ ಹೇಳ್ತಾರೆ, ಇಡೀ ದೇಶದ ಮುಸಲ್ಮಾನ ಬಾಂಧವರೆಲ್ಲ ನಾವು ಬೀದಿಗಿಳಿತೀವಿ ಅಂತ. ಆದರೆ ಸ್ಪಷ್ಟವಾಗಿ ಪ್ರತಿಯೊಂದೂ ಸಂಘಟನೆಗಳಿಗೂ, ಪ್ರತಿಯೊಬ್ಬರೂ ಈ ನಾಯಕರು ಎನ್ಸ್ಕೊಂಡಿರುವಂಥ ಈ ಕಿಡಿಗೇಡಿಗಳಿಗೂ ಭಾಳ ಚೆನ್ನಾಗಿ ಗೊತ್ತಿದೆ, ಸರ್ಕಾರಕ್ಕಿಂತ ದೊಡ್ಡವರು ಯಾರೂ ಇಲ್ಲ ಅಂತೇಳಿ. ಈ ಸತ್ಯ ನರೇಂದ್ರ ಮೋದಿಗೂ ಗೊತ್ತಿದೆ, ಅಮಿತ್ ಶಾಗೂ ಗೊತ್ತಿದೆ. ವಕ್ಫ್ ಕಾಯ್ದೆ ತಿದ್ದುಪಡಿ ಕುರಿತು ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳಲ್ಲಿ ಬೇರೆ ಬೇರೆ ರೀತಿ ನರೇಂದ್ರ ಮೋದಿ ಅವ್ರನ್ನ ಕಟ್ಟಾಕ್ಬಿಡ್ತೀವಿ, ಅಮಿತ್ ಶಾ ಅವ್ರನ್ನ ಹಂಗೆ ಮಾಡಿಬಿಡ್ತೀವಿ, ಹಿಂಗೆ ಮಾಡಿಬಿಡ್ತೀವಿ, ವಕ್ಫ್ ಕಾಯ್ದೆ ತಿದ್ದುಪಡಿ ಆಗ್ಲಿಕ್ಕೆ ಬಿಡೋದಿಲ್ಲ, ಅದು ಹೆಂಗೆ ಆಗ್ಬಿಡುತ್ತೆ ನಾವು ನೋಡ್ತೀವಿ, ಐತಿಹಾಸಿಕವಾದ ಹೋರಾಟ ನಡೆಯುತ್ತೆ ದೇಶದಲ್ಲಿ, ಸರ್ಕಾರ ಬಿದ್ದು ಹೋಗತ್ತೆ ಅಂತ ಎಲ್ಲರೂ ವಿಡಿಯೋಗಳನ್ನ ಮಾಡ್ತಾ ಇದ್ದಾರೆ ಎಡಿಚರು. ನನಗದನ್ನು ನೋಡಿದಾಗ ಇವೆಲ್ಲ ನೆನಪಾಯಿತು. ಒಂದು ಸ್ಪಷ್ಟ ಏನಂದರೆ, ನೆನಪು ಮಾಡ್ಕೊಳ್ಳಿ, ಫಾರೂಕ್ ಅಬ್ದುಲ್ಲಾ ಹೇಳಿರೋ ಮಾತು, ಮೆಹಬೂಬಾ ಮುಫ್ತಿ ಹೇಳಿರೋ ಮಾತು, ಅಕ್ಬರುದ್ದೀನ್ ಓವೈಸಿ ಹೇಳಿರೋ ಮಾತು, ಶಾಹೀನ್ ಬಾಗ್ನ ಪ್ರತಿಭಟನೆ, ಇವೆಲ್ಲವೂ ಕಾಲಗರ್ಭದಲ್ಲಿ ಸೇರಿ ಹೋದವು. ಆದರೆ ಯಾವುದನ್ನು ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ನರೇಂದ್ರ ಮೋದಿ, ಅಮಿತ್ ಶಾ ಮನಸ್ಸು ಮಾಡಿದರು, ಅದನ್ನು ಮಾಡಿ ಎತ್ತಿರಿದರು. ಇಷ್ಟು ಸಾಕು ಮುನ್ಸೂಚನೆ ಅಂತ ಅನ್ಕೋತೀನಿ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.